ಶಿರಾ ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬರಗೂರು ನಟರಾಜ್, ಶಿರಾ ತಾಲೂಕಿನ ಮದಲೂರಿನ ಕೆರೆಗೆ ದಿನಾಂಕ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಟಿಬಿ ಜಯಚಂದ್ರ ಹಾಗೂ ಪತ್ನಿ ನಿರ್ಮಲ ಜಯಚಂದ್ರ ಅವರೊಂದಿಗೆ ಗಂಗಾ ಪೂಜೆ ಬಾಗಿನ ಅರ್ಪಣೆ ಮಾಡಲಿದ್ದಾರೆ. ಐತಿಹಾಸಿಕ ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತಾಲೂಕಿನ ರೈತ ಬಂಧುಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಐತಿಹಾಸಿಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು.
ಮಳೆ ನೀರನ್ನು ಆಶ್ರಯಿಸಿ ಬಿದ್ದಿದೆ ಅಂತ ವಿರೋಧ ಪಕ್ಷದವರು ಕೆಲವು ಬಾರಿ ಟೀಕೆ ಮಾಡಿದಾಗಲೂ ಸಹ ಮಳೆ ನೀರು ಇಲ್ದಲೇ ಬಂದಿದೆ ಅನ್ನೋದು ಈ ಸರಿ ಸಾಬೀತಾಗಿದೆ. ಮಳೆ ಮಳೆ ಅಂಶ ಕಡಿಮೆ ಇದ್ದರೂ ಸಹ ಕೆರೆ ಕೊಡಿ ನೀರಿದೆ, ಕೆರೆಯಲ್ಲಿ ಇದಿದೆ. ಅಂದರೆ ತಾಲೂಕಿನ ಜನಕ್ಕೆ ಏನು ಅಂತರ್ಜಲ ಅಭಿವೃದ್ಧಿಯಾಗಿ ರೈತರೆಲ್ಲರೂ ಈಗ ಬೆಂಗಳೂರು ಕಡೆ ವಲಸೆ ಹೋದಂಥರು ಬಂದು ಈಗ ಲೋಕಲಲ್ಲಿ ಒಂದು ಎಕರೆ ಎರಡು ಎಕರೆಯಲ್ಲಿ ಕೃಷಿಯಲ್ಲಿ ತೊಡಗಿ ಹೈನುಗಾರಿಕೆಯಲ್ಲಿ ತೊಡಗಿ ತಮ್ಮ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಇದು ಒಂದು ಮಹತ್ಕರವಾದ ಹೆಜ್ಜೆ ಹೆಜ್ಜೆ ಗುರುತು. ಇದು ನಮ್ಮ ನಾಯಕರಾದಂಥ ಟಿ ಬಿ ಜಯಚಂದ್ರ ಅವರಿಗೆ ಸಲ್ಲಬೇಕು. ಅವರು ಹಗಲಿರುಳು ಪರಿಶ್ರಮದಿಂದ ರಾತ್ರಿ ಹಗಲು ಅಂದಲೇ ಹೋರಾಟ ಮಾಡಿ ಮೂವತ್ತ ನಾಲ್ಕು ಕಿಲೋಮೀಟ್ರ್ ಕಾಲುವೆ ತೆಗೆಸಿ ಸುಮಾರು ಅರವತ್ತಾರು ಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಒಂದು ಮಹತ್ತರವಾದ ಸಾಧನೆ. ಇದನ್ನು ಕ್ಷೇತ್ರದ ಜನ ನೋಡಬೇಕು. ಹಿಂದೆ ಭರವಸೆ ಕೊಟ್ಟಿದ್ರು ಸಾಹೇಬರು ಈ ಕ್ಷೇತ್ರಕ್ಕೆ ಬಂದಾಗ, ನಾನು ಇದನ್ನು ಹೋರಾಟ ಮಾಡಿ ತಂದೆ ತರ್ತೀನಿ, ಇಲ್ಲಿ ನೀರಿನ ಬವಣೆನೇ ನೀಗಿಸ್ತೀನಿ ಅಂತ ಮಾತನ್ನು ಜಯಚಂದ್ರ ಸಾಹೇಬರು ಹೇಳಿದರು. ಅದರಂತೆ ನಡ್ಕೊಂಡಿದ್ದಾರೆ, ಸಾಬೀತಾಗಿದೆ. ಈಗ ಅದೊಂದು ಹೆಜ್ಜೆ ಗುರುತು. ಈ ಗುರುತನ್ನು ಅಳಿಸೋಕ್ಕಾಗದಂಥ ಗುರುತು ಕ್ಷೇತ್ರದ ಜನಕ್ಕೆ ಗೊತ್ತಾಗಬೇಕು, ರಾಜ್ಯದ ಜನಕ್ಕೆ ಗೊತ್ತಾಗಬೇಕು. ಅದಕ್ಕೋಸ್ಕರ ನಮ್ಮ ಟಿ ಬಿ ಜಯಚಂದ್ರ ಅಭಿಮಾನಿ ಬಳಗದಿಂದ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಏನು ಬಂಧುಗಳು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸೇರೋ ಒಂದು ಸಮಾವೇಶ ಇದು ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು, ಅಣ್ಣ ತಮ್ಮಂದಿರು ಸಹಕರಿಸಬೇಕು. ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ, ಕಾರ್ಮಿಕರು ಎಲ್ಲರೂ ಭಾಗವಹಿಸಬೇಕು. ಬೈಕ್ ರ್ಯಾಲಿ ಶಿರಾದಿಂದ ಫಸ್ಟ್ ಪ್ರಥಮವಾಗಿ ಇಲ್ಲಿ ಯೂತ್ ಕಾಂಗ್ರೆಸ್ನಿಂದ ನಮ್ಮ ಯೂತ್ ಕಾಂಗ್ರೆಸ್ ಮುಖಂಡರುಗಳು ಬೈಕ್ ರ್ಯಾಲಿ ಐನೂರಿಂದ ಒಂದು ಸಾವಿರ ಬೈಕು ಬರ್ತವೆ. ಇನ್ನೂ ಈ ಕಡೆ ಕಳ್ಳಂಬೆಳ್ಳ, ಚಿಕ್ಕನಹಳ್ಳಿ ಭಾಗ, ತಾವರೆಕೆರೆ ಅಂದ್ ಈ ಭಾಗದವರು, ಈ ಕಡೆಯಿಂದ ಹುಣಸೆಹಳ್ಳಿ ಬರ್ತಕ್ಕಂಥವ್ರು, ಈ ಭಾಗದಿಂದ ಬರ್ತಕ್ಕಂಥ ಪಂಚಾಯತಿಗಳರು, ಕಸಬಾದರು ಎಲ್ಲರೂ ಸಹ ಇಲ್ಲಿ ಪ್ರವಾಸಿ ಮಂದಿರದ ಸರ್ಕಲ್ನಿಂದ ಪ್ರಾರಂಭ ಆಗಿ ಕೊಟ್ಟಗೇಟು, ಹುಲಿಕುಂಟೆ, ಪಟ್ನಾಯಕನಹಳ್ಳಿ, ನಾದೂರು, ಯಮದೋರೆ, ಬರಗೂರು, ತಡಕ್ಲೂರು, ಹುಲಿಕುಂ ದೊಡ್ಡ ಬಾಣಗೆರೆ, ಚಿಕ್ಕ ಬಾಣ ಈ ಭಾಗದವ್ರು ಬರ್ತಕ್ಕ ದ್ವಾರನಕುಂಟೆ ಇವರೆಲ್ಲರೂ ಸಹ ಕೊಟ್ಟ ಗೇಟ್ನಲ್ಲಿ ಇವ್ರ ಜೊತೆಗೆ ಜಾಯಿನ್ ಆಗಿ ಇಲ್ಲಿ ಒಂಬತ್ತು ಎಂಟೂವರೆಯಿಂದ ಪ್ರಾರಂಭ ಆಗುತ್ತೆ ಇಲ್ಲಿ ಬೈಕ್ ರ್ಯಾಲಿಗೆ. ಸುಮಾರು ಒಂಬತ್ತು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಕೊಟ್ಟಗೇಟು ಬರ್ತೀವಿ. ಕೊಟ್ಟಗೇಟು ಸಾಹೇಬ್ರ ಜೊತೆಯಲ್ಲಿ ಕಾರ್ಯಕರ್ತರು, ಮುಖಂಡರು, ಯುವಕರು ಎಲ್ಲ ಯೂತ್ ಕಾಂಗ್ರೆಸ್ನವ್ರು ಏನು ಸಂಘಟನೆ ಮಾಡಿದ್ದಾರೆ ಅವರು ನೇತೃತ್ವದಲ್ಲಿ ಕೊಟ್ಟಗೇಟ್ನಿಂದ ಮತ್ತೆ ಮದ್ಲೂರು ಮದ್ಲೂರು ಪ್ರಾರಂಭ ಆದಾಗ ನಮ್ಮ ಅಶೋಕಣ್ಣವರು ಮತ್ತು ಇವರು ಏನು ಕೊಟ್ಟ ಮತ್ತು ಮದ್ಲೂರು ಪಂಚಾಯತಿ ಕಾಂಗ್ರೆಸ್ ಮುಖಂಡರು, ಹಿರಿಯರು ಎಲ್ಲ ಏನಿದ್ದಾರೆ ಅವರು ದೇವರುಗಳನ್ನು ಒಡೆಸೋದ್ರ ಮುಖಾಂತರ ಕೆರೆ ಹತ್ರ ಹೋಗಿ ತೆಪ್ಪೋತ್ಸವ, ತೆಪ್ಪೋತ್ಸವದ ಮೇಲೆ ಸ್ಟೇಜ್ ಕಾರ್ಯಕ್ರಮ, ಈ ರೀತಿ ಕಾರ್ಯಕ್ರಮ ಇದೆ. ಇದನ್ನು.
ಮದಲೂರು ಕೆರೆಗೆ ಗಂಗಾ ಪೂಜೆ ಅಂತಂತಂದರೆ ಇದು ಒಂಥರ ವಿಶೇಷವಾದದ್ದು ಮತ್ತು ಐತಿವಾ ಐತಿಹಾಸಿಕವಾದದ್ದು. ಏಕೆಂದರೆ ನೀವೆಲ್ಲ ಮೊನ್ನೆ ನೋಡಿದಿರ, ಕೆಲವು ವ್ಯೂಸ್ಗಳನ್ನೆಲ್ಲ ನೋಡಿದಿರ, ಮದಲೂರು ಕೆರೆಗೆ ನೀರು ಬಂದಮೇಲೆ ಎಷ್ಟು ಅನುಕೂಲ ಆಗಿದೆ ಅಂತ. ಎಷ್ಟು ನಮ್ಮ ನಮ್ಮ ತಾಲೂಕಲ್ಲಿ ಸುಮಾರು ಒಂದು ಮೂರು ನಾಲ್ಕು ನಾಲ್ಕೈದು ಹೋಬ್ಳಿಗಳು, ಮೂರು ನಾಲ್ಕು ಹೋಬ್ಳಿಗಳಲ್ಲಿ ಅಂತರ್ಜಲ ಇವತ್ತು ಓಪನ್ ವೆಲ್ಲಲ್ಲಿ ಬರೀ ಮೂವತ್ತು ಅಡಿಗೆ ನೀರು, ಸಾವಿರ ಸಾವಿರದ ನೂರು ಅಡಿ ಕೊರೆದ್ರೂ ನೀರು ಸಿಗ್ತಿರಲಿಲ್ಲ. ಅಂತ ಅಂಥ ಟೈಮಲ್ಲಿ ಮದಲೂರು ಕೆರೆ ನೀರು ಬಿಟ್ಟ ಮೇಲೆ ಇವತ್ತು ನಮ್ಮ ನಮ್ಮ ತಾಲೂಕು ಹೆಚ್ಚು ಕಮ್ಮಿ ಸುಭಿಕ್ಷವಾಗಿದೆ ಅಂತಂದ್ರೆ ತಪ್ಪಾಗಲಾರ್ದು. ಏಕೆಂದರೆ ಜಯಚಂದ್ರ ಸಾಹೇಬರು ಹೇಮಾವತಿ ನೀರನ್ನು ಕಳ್ಳಂಬೆಳ್ಳದಿಂದ ಶಿರಾಕ್ಕೆ ತಂದು, ಶಿರಾದಿಂದ ಮದ್ಲೂರು, ಕಳ್ಳಂಬೆಳ್ಳದಿಂದ ಮದಲೂರು ಕೆರೆಗೆ ಹರಿಸಿದ ಮೇಲೆ ತಾಲೂಕಿನ ಚಿತ್ರಣ ಒಂದು ಬದಲಾಗಿದೆ. ಇವತ್ತು ನಮ್ಮ ಬರೀ ನಮ್ಮ ಶಿರಾ ತಾಲೂಕು ಅಂತಲ್ಲ, ನೀವು ಮಡಕ್ಷಿರಾದಲ್ಲಿ ಹೋಗಿ, ಪಾವಗಡದಲ್ಲಿ ಹೋಗಿ ಕೇಳಿ, ನಿಡಗಲ್ ಹೋಬಳಿನಲ್ಲಿ ಪಾವಗಡದಲ್ಲಿ ಕೇಳಿ, ಧರ್ಮಪುರ ಕೇಳಿ, ನಾಲ್ಕು ತಾಲೂಕುಗಳಿಗೆ ಒಂಥರ ಜೀವ ನದಿಯಾಗಿದೆ ಇದು ಮದಲೂರು ಕೆರೆ. ಏಕೆಂದರೆ ಈ ಸಾಹೇಬರು ಮೊನ್ನೆ ಮೊನ್ನೆ ಅದು ಅವ್ರ ಜೊತೆ ನಾವು ಪಾವಗಡ ತಾಲೂಕಿಗೆ ಟೂರ್ ಹೋದಾಗ, ಟೂರ್ ಕಾರ್ಯಕ್ರಮಕ್ಕೆ ಹೋದಾಗ ಎಲ್ಲ ಜನ ನಿಲ್ಲಿಸಿ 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 ಅವ್ರಿಗೆ ಹೂನಾರ ಹಾಕಿ ಕೈ ಮುಗಿದು ಕೇಳ್ತಿದ್ರು, ಸರ್ ನೀವು ಮದಲೂರು ಕೆರೆ ನೀರು ಬಿಟ್ಟರೆ ನಮ್ಮ ಬಾವಿನಲ್ಲಿ ಈಗ ನೀರು ಬರ್ತಾ ಇದೆ, ಓಪನ್ನಲ್ಲಿ ನೀರು ಬರ್ತಾ ಇದೆ. ಇಷ್ಟು ಒಂದು ಅನುಕೂಲ ಈ ನಮ್ಮ ಮದಲೂರು ಕೆರೆಯಿಂದ ಅನುಕೂಲ ಆಗಿದೆ. ಈ ಅನುಕೂಲ ಆಗಿರೋದ ಪ್ರಯುಕ್ತವಾಗಿ ನಾವು ನಾವು ರೈತರು, ಮದಲೂರು ಕೆರೆ ಅಚ್ಚುಕಟ್ಟುದಾರರು, ಶಿರಾ ತಾಲೂಕು ಹೇಮಾವತಿ ಕುಡಿಯುವ ನೀರಿನ ಹೋರಾಟ ಸಮಿತಿನವರು, ಮದಲೂರು ಕೆರೆ ಅಚ್ಚುಕಟ್ಟುದಾರರು, ನಮ್ಮ ತಾಲೂಕಿನ ಎಲ್ಲ ಬಂಧುಗಳು, ರೈತರು, ಸಾರ್ವಜನಿಕರು ಎಲ್ಲರೂ ಸೇರಿ ಒಂದು ಒಂದು ಕಾರ್ಯಕ್ರಮವನ್ನು ನಾವಿವತ್ತು ಭಾನುವಾರ ಹಮ್ಮಿಕೊಂಡಿದ್ದೇವೆ. ಅದೊಂದು ಐತಿಹಾಸಿಕ ಕಾರ್ಯಕ್ರಮ. ಏಕೆಂದರೆ ಬಾಗಿನ ಅರ್ಪಿಸಿ ತದನಂತರ ಒಂದು ಈ ಸರಿ ಫಸ್ಟು ಮಾಡ್ತಾ ಇರೋದು ತೆಪ್ಪೋತ್ಸವ ಕಾರ್ಯಕ್ರಮ.
ಇವತ್ತು ನಮ್ಮ ಪಂಚಾಯತಿನಲ್ಲಿ ಎಲ್ಲ ಗ್ರಾಮ ದೇವತೆಗಳು ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಕೆರೆ ಹತ್ರ ಬರ್ತಾ ಇದ್ದಾವೆ. ಎಲ್ಲ ನಮ್ಮ ನಮ್ಮ ಪಂಚಾಯತಿನಲ್ಲಿರ್ತಕ್ಕಂಥ ಎಲ್ಲ ದೇವರುಗಳು ಪೂಜಾ ಕಾರ್ಯಕ್ರಮಕ್ಕೆ ಇವತ್ತು ಮದಲೂರು ಕೆರೆ ಪೂಜಾ ಕಾರ್ಯಕ್ರಮಕ್ಕೆ ಮದಲೂರು ಕೆರೆ ಹತ್ರ ಬರ್ತಾ ಇದ್ದಾವೆ. ಇದೊಂಥರ ಐತಿಹಾಸಿಕ ಕಾರ್ಯಕ್ರಮ, ಇದೊಂದು ಹಬ್ಬದ ವಾತಾವರಣ, ಐತಿಹಾಸಿಕ ಕಾರ್ಯಕ್ರಮ. ಏಕೆಂತಂದರೆ ಈ ಒಂದು ಹಸಿರು, ಈ ಒಂದು ಜ ಅಂತರ್ಜಲ ಅಭಿವೃದ್ಧಿ ಆಗೋದಕ್ಕೆ ಜಯಚಂದ್ರ ಸಾಹೇಬ್ರವರ ಕೊಡುಗೆ ಅಪಾರ. ಈಗ ನಾವು ಎಷ್ಟು ಅವ್ರ ಬಗ್ಗೆ ಹೇಳಿದ್ರು ಸಾಲದು, ಆದರೆ ಒಂದು ಕೃತಜ್ಞತೆ ಅಂತಂತಂತೂ ಇರಲೇಬೇಕಲ್ಲ, ನಮ್ಮ ನಮಗಾಗಲಿ, ರೈತರಿಗಾಗಲಿ, ಸಾರ್ವಜನಿಕರಿಗಾಗಲಿ, ನಮಗಾಗಲಿ. ಏಕೆಂದರೆ ಆ ಒಂದು ಕೃತಜ್ಞತೆಗೋಸ್ಕರನೇ ನಾವು ಇವತ್ತು ಗಂಗಾ ಪೂಜೆ ಮಾಡಿ ಜಯಚಂದ್ರ ಸಾಹೇಬ್ರಿಗೆ ಒಂದು ಸನ್ಮಾನ ಮಾಡ್ತಾಯಿದ್ದೀವಿ. ಯಾಕೆಂದರೆ ನೆನೆಸ್ಬೇಕು, ಅಷ್ಟು ಹೋರಾಟ ಮಾಡಿ ಅಷ್ಟೆಲ್ಲ. ಏಕೆಂದರೆ ಅವರು ತನ್ನ ಒಂದು ಒಂದು ಸರಿ ಈ ನೀರಿಗೋಸ್ಕರನೇ ಒಂದು ಸರಿ ಸೋತೇ ಬಿಟ್ರು ಅವರು ಕಳ್ಳಂಬೆಳ್ಳದಲ್ಲಿ ತೊಂಬತ್ತು ಎರಡು ಎರಡು ಸಾವಿರದ ನಾಲ್ಕರಲ್ಲಿ. ಏಕೆಂದರೆ ಸುಳ್ಳು ಹೇಳ್ತಾರೆ ಜಯಚಂದ್ರ, ನೀರು ಬರಲ್ಲ, ಆ ಒಂದು ಸುಳ್ಳು ಜ ಜನ ಹಬ್ಸಿ ಒಂದ್ಸರಿ ಸೋತೇ ಬಿಟ್ರು. ಅಂಥ ಒಂದು ಕಠಿಣ ಪರಿಸ್ಥಿತಿನ ಅವ್ರು ಸೋತಿದ್ರು ಹೋರಾಟ ಮಾಡಿ ಜನಕ್ಕೆ ನಾನು ಸುಳ್ಳು ಹೇಳಲ್ಲ, ನಾನು ನೀರು ತಗೊಂಬಂದಿದ್ದೀನಿ ಅಂತ ನೀರು ತಗೊಂಬಂದು ತೋರಿಸಿ ಇವತ್ತು ಎಲ್ಲ ಕೆರೆಗಳು ಸುಮಾರು ಅಂತಂತಂದರೆ ನಮ್ಮ ಶಿರಾ ತಾಲೂಕಲ್ಲಿ ಒಂದು ಮೂವತ್ತು ಇಪ್ಪತ್ತೆಂಟರಿಂದ ಮೂವತ್ತು ಕೆರೆಗಳು ಇವತ್ತು ನೀರು ಬಿಟ್ಟಿದ್ದಾರೆ. ಮದಲೂರು ಕೆರೆಗೂ ನೀರು ಬಿಟ್ಟಿದ್ದಾರೆ, ಅದು ಕೋಡಿ ಹೋಗಿದೆ. ಈಗೇನು ಚೆಕ್ ಡ್ಯಾಮ್ಗಳಿದಾವೋ ಎಲ್ಲ ಬ್ಯಾರೇಜ್ ಕಮ್ ಬ್ರಿಡ್ಜ್ಗಳು ಇವತ್ತೆಲ್ಲ ಇವತ್ತು ತವರೇಕೆರೆಯಿಂದ ಆ ಕಡೆ ಅಲ್ಲಿ ಮೆಳೆಕೋಟೆವರೆಗೂ ಅಲ್ಲೇ ನೀರು ಹೋಗಿದೆ ಎಂದು ಹೇಮಾವತಿ ನೀರು. ಏಕೆಂದರೆ ಈ ವರ್ಷ ಒಂದು ಹದ ಜೋರಾದ ಮಳೆ ಇಲ್ಲ ನಮ್ಮ ತಾಲೂಕಲ್ಲಿ, ನೀವೇ ನೋಡಿದ್ದೀರ, ಒಂದು ಹದ ಜೋರಾದ ಮಳೆ ಇಲ್ಲ. ಇಪ್ಪತ್ತೆಂಟು ಮೂವತ್ತು ಕೆರೆ ಹೆಂಗೆ ತುಂಬಿದ್ವು? ಯಾರು ತುಂಬಿಸಿದ್ರು?
ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದು ಭಾನುವಾರ ಬೆಳಿಗ್ಗೆ ಒಂಬ ಒಂಬತ್ತು ಮೂವತ್ತಕ್ಕೆ ಏನು ಮದಲೂರು ಕೆರೆಗೆ ಗಂಗಾ ಪೂಜೆ, ಬಾಗಿನ ಅರ್ಪಣಾ ಮತ್ತು ತೆಪ್ಪೋತ್ಸವ ಕಾರ್ಯಕ್ರಮಕ್ಕೆ ಅವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಏನು ಮದಲೂರು ಕೆರೆಗೆ ನೀರು ಸಾಹೇಬ್ ನಮ್ಮ ಜಯಚಂದ್ರ ಸಾಹೇಬರು ಏನು ಹೇಳಿದ್ರು ಎಲ್ಲ ಬರೋಕ್ಕಿಂತ ಮುಂಚೆ, ಜಯಚಂದ್ರ ಸಾಹೇಬ್ರು ಬಂದಮೇಲೆ ಇದು ಮದಲೂರು ಕೆರೆಗೆ ನೀರು ಅವ್ರೇನು ಮಾತು ಕೊಟ್ಟಿದ್ರು, ನಮ್ಮ ಮದ್ ಮದಲೂರು ಕೆರೆಗೆ ನೀರು ಹರಿಸ್ತೀನಿ ಅಂತ ನೀರು ಹರಿಸಿದ್ದಾರೆ. ಆಮೇಲೆ ಹೇಳೋರು ವಿರೋಧ ಪಕ್ಷದವರು ಹೇಳೋರು ತುಂಬ ಹೇಳ್ತಾರೆ, ನೀರೇ ಬರಲ್ಲ, ಅಲೋಕೇಟೇ ಆಗಿಲ್ಲ ಅಂತ, ಮಳೆ ನೀರು ಅಂತ ಹೇಳ್ತಾರೆ. ಆಮೇಲೆ ಮಳೆ ನೀರು ಡ್ಯಾಮ್ ನೀರು, ಆದರೆ ಆ ಚಾನಲ್ ಮಾಡಿರೋದಲ್ಲ, ಚಾನಲ್ ಚಾನಲ್ ಮಾಡಿದ್ಮೇಲೆ ಆ ಚಾನಲ್ ಮುಖಾಂತರ ನೀರು ಬರ್ತಾ ಇರೋದು. ಆ ಚಾನಲ್ ಮಾಡಿರೋದು ಮೂವತ್ತ್ನಾಲ್ಕು ಕಿಲೋ ಕಿಲೋಮೀಟರ್ ಚಾನಲ್, ಅದು ಸುಲಭದ ಮಾತಲ್ಲ. ಎಷ್ಟು ಟೀಕೆಗಳು ಬಂತು ಆವಾಗ ಜಯಚಂದ್ರ ಸಾಹೇಬರಿಗೆ, ಎಷ್ಟು ವಿರೋಧ ಬಂತು, ಎಲ್ಲ ನಮ್ಮ ಶಿರಾ ಜನತೆಗೆ ಎಲ್ಲ ಗೊತ್ತೈತೆ. ಸುಮಾರು ಅರವತ್ತಾರು ಕೋಟಿ ಆವಾಗ ಕಾಂಗ್ರೆಸ್ ಸರ್ಕಾರ ಇತ್ತು, ಆವಾಗ ಹೋಗಿ ಅಲ್ಲಿ ಓಡಾಡಿ ಮಾಡ್ಕೊಂಡು ಬಂದಿರೋದು. ಇವಾಗ ಮದಲೂರು ಕೆರೆಗೆ ನೀರು ಬ ಬಂದಮೇಲೆ ನೆನ್ನೆ ಇವ್ರು ಹೇಳ್ತಾ ಇದ್ರು, ನಮ್ಮ ಪಾವಗಡ ಶಾಸಕರು ವೆಂಕಟೇಶ್ ಸಾಹೇಬ್ರು ಹೇಳ್ತಾ ಇದ್ರು, ಮದಲೂರು ಕೆರೆ ನೀರು ಬಂದಮೇಲೆ ಅಲ್ಲಿ ಪಾವಗಡಕ್ಕೆ ಎಲ್ಲ ಅಂತರ್ಜಲ ಇದಾಗೈತೆ, ಅಲ್ಲಿ ತೋಟಕ್ಕೆ ತುಂಬ ಅನುಕೂಲ ಆಗೈತೆ, ಆಮೇಲೆ ಮಡಕ್ಸಿರಾಗೆ ಅನುಕೂಲ ಆಗ್ತೈತೆ ನಮ್ಮ ರಘುವೀರ್ ರೆಡ್ಡಿ ಸಾಹೇಬ್ರು ಹೇಳ್ತಾ ಇದ್ರು. ಇದು ಐತಿಹಾಸಿಕ ಕಾರ್ಯಕ್ರಮ. ಯಾವ ಎಮ್ ಎಲ್ ಎನು ಯಾವ ಕಾಲದಲ್ಲೂ ಯಾವ ತುಂಬ ಜನ ಅಧಿಕಾರ ವಹಿಸಿ ಹೋಗಿದ್ದಾರೆ, ಯಾವ ಕಾಲದಲ್ಲೂ ಈ ಎಂತ ಇದು ಇದು ಕೆಲಸ ಆಗಿರಲಿಲ್ಲ. ನಮ್ಮ ಜಯಚಂದ್ರ ಸಾಹೇಬರು ಮಾಡಿದ್ದಾರೆ. ಇದಕ್ಕೆ ನಾನು ಎಲ್ಲ ಎಲ್ಲ ತಾಲೂಕು ಜನತೆಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ಬರೋದು ಏಳನೇ ತಾರೀಕಿಗೆ ಎಲ್ಲರೂ ಆ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಬಾ ಭಾಗಿಯಾಗಿ ಅಂತ ನಾನು ಎಲ್ಲರೂ ಕೇಳ್ಕೊಂತೀನಿ.
ಏಳನೇ ತಾರೀಕು ಭಾನುವಾರ ಬೆಳಗ್ಗೆ ಒಂಬತ್ತುವರೆಗೆ ಮದಲೂರು ಕೆರೆಗೆ ಗಂಗಾ ಪೂಜೆ ಮತ್ತು ಬಾಗಿನ ಅರ್ಪಣ ಮತ್ತು ತೆಪ್ಪೋತ್ಸವ ಕಾರ್ಯಕ್ರಮ ಏನಿದೆ, ಎಲ್ಲರೂ ನಮ್ಮ ಶಿರಾ ತಾಲೂಕಿನ ಸಮಸ್ತ ಜನತೆಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ, ಹಾಗೆ ಮೊನ್ನೆ ಎಲ್ಲ ಏನು ವಿರೋಧ ಪಕ್ಷದವರೆಲ್ಲ ಏನು ಟೀಕೆ ಮಾಡಿದ್ದಾರೆ, ವಿರೋಧ ಪಕ್ಷದವ್ರು ಇರೋದನ್ನೇ ವಿರೋಧ ಮಾಡೋದಕ್ಕೆ ನಮಗೆ ಅವೆಲ್ಲ ತಲೆ ಇಟ್ಕೋಬಾರ್ದು. ಇವತ್ತೇನು ನಮ್ಮ ಶಿರಾ ತಾಲೂಕಿನ ಸಮಸ್ತ ಜನತೆಗೆ ಮತ್ತು ಹುಲುಗುಂಡೆ ಹೋಬಳಿ ಆ ಭಾಗ ಮತ್ತು ಮದಲೂರು ಆ ಭಾಗ ಜನಕ್ಕೆ ಗೊತ್ತಿದೆ, ಯಾರು ಮೂವತ್ತ್ನಾಲ್ಕು ಕಿಲೋಮೀಟ್ರ್ ಚಾನಲ್ ಮಾಡಿದ್ರು, ಶಿರಾ ತಾಲೂಕಿಗೆ ಯಾರು ನೀರು ತಗೊಂಬಂದ್ರು ಅಂತಂದು. ಅದನ್ನ ನಾವೆಲ್ಲ ನಮ್ಮ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರ ಮುಖಾಂತರ ನಮ್ಮ ಜಯಚಂದ್ರ ಸಾಹೇಬ್ರ ನೇತೃತ್ವದಲ್ಲಿ ನಾವು ಯಶಸ್ವಿ ಮಾಡಬೇಕು ಅಂತಂದು ತಮ್ಮಲ್ಲಿ ಎಲ್ಲರಿಗೂ ಮನವಿ ಮಾಡ್ತೇವೆ.